ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಈ ಗಾಡಿದು ಡೀಟೇಲ್ಸ್ ಎಲ್ಲ ನೋಡೋದ್ಮೇಲೆ ನಿಮ್ಗೆ ಏನಾದರೂ ಈ ಗಾಡಿ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆ ನೋಡಿದರೆ ಸಾಕು, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದೇ ಕಾಂಟ್ಯಾಕ್ಟ್ ನಂಬರ್ ಸಹ ಕಾಣಿಸುತ್ತೆ. ವಿಡಿಯೋ ಕೆಳಗಡೆ ನೀವು ಡೈರೆಕ್ಟಾಗಿ ಅವರು ಸಹ ಕಾಂಟ್ಯಾಕ್ಟ್ ಮಾಡ್ಕೊಬೋದು. ಅಲ್ಲೇನಾದರೂ ಕಾಂಟ್ಯಾಕ್ಟ್ ನಂಬರ್ ಇಲ್ಲ ಅಂದರೆ ಗಾಡಿ ಸೇಲ್ ಆದಮೇಲೆ ಸೇಲ್ ಆಗಿದೆ ಅಂತ ಹಾಕ್ಬಿಟ್ಟು ನಂಬರ್ ಡಿಲೀಟ್ ಮಾಡಿರ್ತೀವಿ. ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವಿಡಿಯೋ ನೋಡ್ತಿರೋಂಥವ್ರಿಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ ವಿಸಿಟ್ ಮಾಡಬೇಕಾಗತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು Raj Fort City ಅಂತ. ಇದೇ ಥರ ನಿಮ್ಮದು ಯಾವುದಾದ್ರೂ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲೀನ್ ಅಂತ ತೆಗೆದ್ಬಿಟ್ಟು ಆ ಗಾಡಿ ಫೋಟೋಸ್ನ ನೀವು ನಮಗೆ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ಗಾಡಿ ಫೋಟೋಸ್ ಎಲ್ಲ ಕಳ್ಸೋಕ್ಕೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು ಅಂದರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದ್ರೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ಗೆ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಯಾಕಂದರೆ ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲಿಗಿದ್ರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದ್ರೆ ನಾವೇ ನಿಮಗೆ ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ತಿಳ್ಕೊಂಡು ಯೂಟ್ಯೂಬಲ್ಲೇ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು. ಏನಾದರೂ ಹೇಳೋದಿತ್ತಂದ್ರೆ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ, ನಾವು ನಿಮಗೆ ರಿಪ್ಲೈ ಮಾಡ್ತೀವಿ. ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡೋದಿಲ್ಲ. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿರ್ತಾರೆ, ಅವ್ರು ಏನೇನು ಹೇಳ್ಯಾರ ಅಂತೇಳಿ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ, ವಿಡಿಯೋನ ಪೂರ್ತಿಯಾಗಿ ನೋಡಿ.
Mahindra X V five hundred?
ಹೌದು sir, Mahindra X U five hundred W eight top end variant.
W eight top end ವೇರಿಯಂಟಾ?
ಹ್ಞೂ.
ಓಕೆ, ಮಾಡಲು ಸರ್?
ಹದಿಮೂರು ಮಾಡಲು.
ಎರಡು ಸಾವಿರದ ಹದಿಮೂರು.
ಹೌದು.
Owner sir?
ನಾವು ಫೋರ್ತ್ ಓನರ್ ಸರ್.
ನಾಲ್ಕು ಜನ ಆಗಿದ್ದಾರೆ ಈಗ?
ಹೌದು.
ಓಕೆ, ಕಿಲೋಮೀಟ್ರ್ ಎಷ್ಟು ಇದೆ ಸರ್ ಗಾಡಿ?
ಕಿಲೋಮೀಟ್ರ್ ಒಂದು ಲಕ್ಷದ ಏಳ್ನೂರು ಕಿಲೋಮೀಟ್ರ್ ಹೊಡ್ದೀನಿ ನೋಡಿರಿ. ನಾನೇ ನಾನೇ ಓನರು, ನನ್ನದೇ ಗಾಡಿ.
ಓಕೆ, ಮೈಲೇಜ್ ಏನು ಬರುತ್ತೆ ಸರ್ ಗಾಡಿ?
ಮೈಲೇಜು ಸಿಟಿಯಲ್ಲಿ ಹದಿನಾಲ್ಕು ಬರುತ್ತೆ, ಲಾಂಗ್ ಅಂದ್ರೆ ಹದಿನಾರು ತನಕ ಬರುತ್ತೆ.
ಡೀಸೆಲ್ ಗಾಡಿ ಅಲ್ವಾ ಇದು?
ಹೌದು ಸರ್, ಡೀಸೆಲ್ ವೇರಿಯಂಟ್.
ಓಕೆ, ಗಾಡಿದು ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದು ಸರ್?
ಹಾಂ, ಎಲ್ಲ ರನ್ನಿಂಗ್ ಐತೆ. ಎಫ್ ಸಿ, ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ.
ಓಕೆ, ಟೈರೆಲ್ಲ ಹೆಂಗಿದಾವೆ ಈಗ?
ಟೈರು ಫ್ರಂಟು ಒಂದು ಏಯ್ಟಿ ಪರ್ಸೆಂಟ್ ಇದ್ದಾವೆ, ಬ್ಯಾಕ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ದಾವೆ.
ಓಕೆ, ಸ್ಟೆಪ್ನಿ?
ಸ್ಟೆಪ್ನಿನೂ ಒಂದು ಫಿಫ್ಟಿ ಸಿಕ್ಸ್ಟಿ ಪರ್ಸೆಂಟ್ ಐತೆ.
ಓಕೆ, ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆಯಲ್ಲ?
ಹ್ಞೂ ಸರ್, ಎಲ್ಲ ಒರಿಜಿನಲ್ ಪೇಂಟ್ ಇದೆ ಗಾಡಿ.
ಓಕೆ, ಏನಾದರೂ ಟಿಂಕರ್ ಕೆಲಸ, ಡೆಂಟು, ಸ್ಕ್ರಾಚ್ಗಳು?
ಇಲ್ಲ ಸರ್, ಆ ಥರ ಏನಿಲ್ಲ, ನೀಟ್ ಐತೆ.
ಓಕೆ, ಒಳಗಡೆ A C, power steering, power window ಎಲ್ಲ ಓಕೆ ಇದಾವ?
ಎಲ್ಲ ಓಕೆ ಸರ್, ಎಲ್ಲ ಬರುತ್ತೆ.
ಓಕೆ, ಸೀಟ್ ಕವರ್ಸ್ ಎಲ್ಲ ಓಕೆ ಇದಾವ?
ಹೌದು ಸರ್, ಓಕೆ ಐತೆ.
ಓಕೆ, ಇಂಜಿನ್ನು?
ಎಲ್ಲ ಕಂಡೀಷನ್ ಐತೆ ಸರ್ ಇಂಜಿನ್.
ಹಂಗಾರೆ ಏನು ಖರ್ಚಿಲ್ಲ ಸರ್ ಗಾಡಿದು?
ಏನು ಖರ್ಚಿಲ್ಲ. ಸಸ್ಪೆನ್ಷನ್ ವರ್ಕೆಲ್ಲ ಮೊನ್ನೆ ಶೋರೂಮ್ನಾಗೆಲ್ಲ ಮಾಡಿಸಿದ್ದೀನಿ.
ಹಾಂ.
ಎಲ್ಲ ಶೋರೂಮ್ ಹಿಸ್ಟ್ರಿ ವೆಹಿಕಲ್ ಇದು.
ಓಕೆ.
ಹ್ಞೂ.
ಓಕೆ, ಗಾಡಿ ಮೇಲೆ ಫೈನಾನ್ಸ್ ಏನಾದರೂ ಹಾಕ್ಸಿದ್ರಾ ಸರ್?
ಇಲ್ಲ ಸರ್, ಫೈನಾನ್ಸ್ ಇಲ್ಲ. ಅವ್ರಿಗೆ ಲೋನ್ ಮಾಡಿಸ್ಬೇಕಂದ್ರೆ ಮೂರುವರೆ ಲಕ್ಷ ಲೋನ್ ಆಗುತ್ತೆ. ಗಾಡಿ ಮೇಲೆ I D value ಮೂರುವರೆ ಲಕ್ಷ I D value ಐತೆ.
ಹಾಂ.
ಇನ್ನು ಆರು ಏಳು ತಿಂಗಳು ಇನ್ಸೂರೆನ್ಸ್ ಐತೆ. ಮೂರುವರೆ ಲಕ್ಷ ಲೋನೇ ಆಗುತ್ತೆ ಗಾಡಿ ತಗೊಳೋರಿಗೆ.
ಹ್ಞೂ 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 ಓಕೆ, ಲೋನ್ ಆಪ್ಷನ್ಸ್ ನೀವೇನಾದರೂ ಕೊಡ್ತೀರಾ?
ಹ್ಞೂ.
ನಾವು ಮಾಡಿಸ್ಕೊಡಕ್ಕೆ ಬರಲ್ಲ, ಅವ್ರು ಮಾಡಿಸ್ಕೊಂಬೇಕು ಸರ್.
ಅಲ್ಲ, ಈಗ ಲೋನ್ ಆಪ್ಷನ್ಸ್ ಅಂದರೆ ಒಂದು ಸ್ವಲ್ಪ ಅಡ್ವಾನ್ಸ್ ಕೊಟ್ಬಿಟ್ಟು ಲೋನ್ ಆದಮೇಲೆ ನಿಮ್ಮ ಗಾಡಿ ತೊಗೊಂಡೋಗಿ ಅವ್ರು ಫುಲ್ ಕ್ಯಾಶ್ ಕೊಡ್ತಾರಲ್ಲ, ಆ ಟೈಪು.
ಹಾಂ, ಅದೇ ಅಡ್ವಾ ಅಡ್ವಾನ್ಸ್ ಕೊಟ್ಟು ಬೇಕಾದ್ರೆ ಇದು ಮಾಡ್ಕೊಂಡಿರಲಿ, ಆಮೇಲೆ ಲೋನ್ ಬೇಕಾದ್ರೆ ಅವ್ರು ತಗೊಂಡು ಹೋಗ್ಲಿ. ಲೋನ್ ಮಾಡ್ಕೊಂಡು ಬೇಕಾದ್ರೆ ಕ್ಲಿಯರ್ ಮಾಡ್ಕೊಂಡು ತಗೊಂಡು ಹೋಗ್ಲಿ.
ಓಕೆ ಓಕೆ ಗಾಡಿ ಇರೋದೆಲ್ಲಿ ಸರ್ ಲೊಕೇಶನ್ನು?
ಹಾಂ, ದಾವಣಗೆರೆ ಸರ್.
ಸಿಟಿನಾ?
ಹೌದು, ಸಿಟಿನೇ, ದಾವಣಗೆರೆ ಸಿಟಿನೇ.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಗಾಡಿ ರೇಟು ನಾಲ್ಕು ಲಕ್ಷದ ಮೂವತ್ತೈದು ಸಾವಿರ ಹೇಳ್ತದೆ.
ನಾಲ್ಕು ಲಕ್ಷ ಮೂವತ್ತೈದು ಸಾವಿರ.
ಹೌದು.
ಏನಾದರೂ ಕಡಿಮೆ ಆಗುತ್ತಾ?
ಸ್ವಲ್ಪ ಏನಾನ ಹೆಚ್ಚು ಕಮ್ಮಿ ಮಾಡೋಣ ಸರ್.
ಆಗುತ್ತೆ.
ಹ್ಞೂ.
ಓಕೆ, ನಂಬರ್ ಇದೆ ಇಲ್ಲ ಸರ್?
ಹಾಂ, ಇದೇ ನಂಬರೇ.
ಸರಿ ಸರ್, ಓಕೆ.